ಇನ್ನು ಕೋಲಾರಕ್ಕೂ ಕೂಡ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ತಟ್ಟಿದೆ. ಜಿಟಿ ಜಿಟಿ ಮಳೆಯಿಂದ ಕೋಲಾರ ಜನರಿಗೆ ಕಿರಿಕಿರಿ ಉಂಟಾಗಿದೆ. ಮಳೆಯಿಂದ ಕೆಲಸಕ್ಕೆ ತೆರಳೋದಕ್ಕೂ ಕೂಡ ತೊಂದರೆ ಪಡ್ತಾ ಇದ್ದಾರೆ ಜನ. ಹಣ್ಣು ತರಕಾರಿ ವ್ಯಾಪಾರಿಗಳಿಗೂ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ತಟ್ಟಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಕೋಲಾರದಲ್ಲಿ ಇನ್ನೂ 2 ದಿನ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಹೇಳಿದೆ.
ಚಂಡಮಾರುತದ ಎಫೆಕ್ಟ್ ಕೋಲಾರ್ಗೆ ತಟ್ಟಿದೆ ಅಂತಲೇ ಹೇಳ್ಬೋದು. ನಿರಂತರವಾಗಿ ನಿನ್ನೆಯಿಂದಲೂ ಸಹ ಜಿಟಿ ಜಿಟಿ ಮಳೆ ಸುರಿತಾ ಇರ್ತಕ್ಕಂಥದ್ದು. ನಿನ್ನೆ ಸಂಜೆ ಸ್ವಲ್ಪ ಬಿಡುವು ಕೊಟ್ಟಿತ್ತು, ಆದರೆ ತಡರಾತ್ರಿಯಿಂದಲೂ ಸಹ ಸಂಪೂರ್ಣವಾಗಿ ಕೋಲಾರ ಒಂದು ರೀತಿಯಾಗಿ ಜಿಟಿ ಜಿಟಿ ಮಳೆಯಿಂದ ಆವರಿಸಿಕೊಂಡಿದೆ ಅಂತ ಹೇಳ್ಬೋದು. ನಾನೀಗ ಕೋಲಾರದ ಹೃದಯ ಭಾಗ ಬಸ್ ಸ್ಟ್ಯಾಂಡ್ನಲ್ಲಿದ್ದೇನೆ. ನೀವು ಗಮನಿಸ್ತಾ ಇದ್ದೀರಾ, ಜನರು ಸಹ ಛತ್ರಿಗಳ ಮೊರೆ ಹೋಗಿರ್ತಕ್ಕಂಥದ್ದನ್ನು ಸಹ ನಾವು ಗಮನಿಸ್ಬೋದಾಗಿದೆ. ಯಾವ ರಸ್ತೆಗಳನ್ನು ನೋಡಿದ್ರೂ ಸಹ ಸಂಪೂರ್ಣವಾಗಿ ಖಾಲಿ ಖಾಲಿ ಇದೆ. ಈ ಒಂದು ಏನು ದೃಶ್ಯ ನೋಡ್ತಾ ಇದ್ದೀರಿ, ಇದು MG ರೋಡ್ಗೆ ಕನೆಕ್ಟ್ ಆಗ್ತಕ್ಕಂತಹ ರಸ್ತೆ ಇದು. ಇಲ್ಲಿ ಇಷ್ಟೊತ್ತಿಗೆ ಆಲ್ರೆಡಿ ವ್ಯಾಪಾರ ವಹಿವಾಟು ಆರಂಭ ಆಗಬೇಕಾಗಿತ್ತು. ಸಾಕಷ್ಟು ಜನ ಇಲ್ಲಿ ಪ್ರತಿಯೊಂದು ಖರೀದಿಗೂ ಕೂಡ ಇದೇ ಒಂದು ಹಾಟ್ಸ್ಪಾಟ್ ಅಂತಲೇ ಹೇಳ್ಬೋದು. ಆದರೆ ಇದುವರೆಗೂ ಕೂಡ ಇಲ್ಲಿ ರಸ್ತೆಯಲ್ಲಿ ಖಾಲಿ ಖಾಲಿ ಇರ್ತಕ್ಕಂಥದ್ದು. ಮತ್ತು ಹೂವಿನ ಒಂದು ವ್ಯಾಪಾರವನ್ನು ಕೂಡ ನೋಡ್ಬೋದು. ಈಗ ಆಲ್ರೆಡಿ ಹೂವಿನ ಬೆಲೆ ಸಂಪೂರ್ಣವಾಗಿ ಕುಸಿದಿದೆ. ರೈತರಿಗೆ ಆದಾಯ ಇಲ್ಲ, ವ್ಯಾಪಾರಸ್ಥರಿಗೂ ಆದಾಯ ಇಲ್ಲ. ಇದರ ನಡುವೆ ಈ ರೀತಿಯಾಗಿ ಮಳೆ ಸುರಿತಾ ಇರೋದ್ರಿಂದ ಹೂವಿನ ವ್ಯಾಪಾರವೂ ಸಹ ಯಾರೂ ತಗೋತಾ ಇಲ್ಲ. ನೀವು ಗಮನಿಸ್ತಾ ಇದ್ದೀರಾ, ಈಗ ಜಿಟಿ ಜಿಟಿ ಮಳೆಯಲ್ಲೇ ವಾಹನ ಸಂಚಾರವನ್ನ ಜನರು ಮಾಡ್ತಾ ಇರ್ತಕ್ಕಂಥದ್ದನ್ನು ಸಹ ನಾವಿಲ್ಲಿ ಗಮನಿಸ್ಬೋದಾಗಿದೆ. ಮತ್ತು ಹಣ್ಣಿನ ವ್ಯಾಪಾರ ಮತ್ತು ತರಕಾರಿ ವ್ಯಾಪಾರದವ್ರನ್ನು ಸಹ ನಾವಿಲ್ಲಿ ನೋಡ್ಬೋದು. ಅಲ್ಲೂ ಸಹ ವ್ಯಾಪಾರ ಇಲ್ಲ, ಯಾಕಂದರೆ ಜನರೇ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ ಅನ್ನುವಂಥದ್ದು. ಇಲ್ಲಿ ಅನಿವಾರ್ಯವಾಗಿ ಹೊರಗಡೆ ಬರಲೇಬೇಕು ಮತ್ತು ಕೆಲಸಗಳಿಗೆ ಹೋಗಬೇಕು ಅಂಥವ್ರು ಮಾತ್ರ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಬಿಟ್ಟರೆ ಅನಾವಶ್ಯಕವಾಗಿ ಕೋಲಾರದಲ್ಲಿ ಸಂಚಾರ ಆಗ್ತಾ ಇಲ್ಲ. ನೀವು ಬಸ್ ಸ್ಟ್ಯಾಂಡ್ಗಳನ್ನು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಬಸ್ ಸ್ಟ್ಯಾಂಡ್ ಸಹ ಸಂಪೂರ್ಣವಾಗಿ ಖಾಲಿ ಖಾಲಿ ಇರ್ತಕ್ಕಂಥದ್ದು. ಬಸ್ಗಳಲ್ಲಿ ಇಷ್ಟೊತ್ತಿಗೆ ಆಲ್ರೆಡಿ ಶಾಲಾ ಕಾಲೇಜು ಮಕ್ಕಳು ತುಂಬಬೇಕಾಗಿತ್ತು. ಆದರೆ ನಿನ್ನೆ ತಡರಾತ್ರಿ ಏನು ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ ಅವರು ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ ಇವತ್ತು ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಶಾಲಾ ಮತ್ತು ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿರೋದ್ರಿಂದ ಶಾಲಾ ಕಾಲೇಜು ಮಕ್ಕಳು ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಯಾಕಂದರೆ ಶೀತ ಗಾಳಿಯ ಜೊತೆಗೆ ಮಳೆ ಬರ್ತಾ ಇರೋದ್ರಿಂದ ಒಂದು ರೀತಿಯಾಗಿ ಅವರ ಆರೋಗ್ಯದ ಮೇಲೆ ಏರುಪೇರು ಆಗುತ್ತೆ ಎನ್ನುವಂತಹ ದೃಷ್ಟಿಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಮತ್ತು ಏನು ಆಟೋ ಸಂಚಾರ ಎಂದಿನಂತೆ ನಡೀತಾ ಇದೆ, ಆದರೆ ಯಾರೂ ಸಹ ಜನರು ಬರ್ತಾ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದಾಗಿದೆ. ಒಟ್ಟಾರೆ ಏನು ಈ ಫೆಂಗಲ್ನ ಚಂಡಮಾರುತದ ಎಫೆಕ್ಟ್ ಏನಿದೆ, ಇದು ಒಂದು ರೀತಿಯಾಗಿ ಕೋಲಾರದಲ್ಲಿ ಎಫೆಕ್ಟ್ ಸಂಪೂರ್ಣವಾಗಿ ತಟ್ಟಿದೆ ಅಂತಲೇ ಹೇಳ್ಬೋದು. ತಣ್ಣನೆಯ ಗಾಳಿಯ ಜೊತೆಗೆ ಮಳೆ ಬರ್ತಾ ಇರೋದ್ರಿಂದ ಜನರು ಸಹ ಸ್ವೆಟರ್, ಜರ್ಕಿನ್ ಮತ್ತು ಹ್ಯಾಟ್, ಟೋಪಿಗಳ ಮೊರೆ ಹೋಗಿರ್ತಕ್ಕಂಥದ್ದನ್ನು ಸಹ ಇಲ್ಲಿ ನಾವು ಗಮನಿಸ್ಬೋದಾಗಿದೆ. ಜಿಲ್ಲಾಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ರೀತಿಯಾದಂತಹ ಸೂಕ್ತವಾದಂತಹ ಬಂದೋಬಸ್ತನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರಿಗೆ ನಾವು ಮುನ್ನೆಚ್ಚರಿಕೆಯಾಗಿ, ಅಂದರೆ ಯಾವುದಾದ್ರೂ ಹಾನಿ ಸಂಭವಿಸಿದರೆ, ಮಳೆ ಮನೆ ಏನಾದರೂ ಬಿದ್ದರೆ, ಮರ ಬಿದ್ದರೆ ಎಲ್ಲ ರೀತಿಯಾದಂತಹ ಒಂದು ಸರಿಪಡಿಸೋದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲಾಡಳಿತವು ಸಹ ಈಗ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಏನು ಕೋಲಾರದಲ್ಲಿ ಫೆಂಗಲ್ನ ಎಫೆಕ್ಟ್ ಸಂಪೂರ್ಣವಾಗಿ ತಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಮಳೆ ಬರ್ತಕ್ಕಂಥದ್ದು ಸೂಚನೆ ಇದೆ ಅಂತ ಹೇಳಲಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.